ಇದು ಮದುವೆಯಾಗಿದ್ದ ಮಹಿಳೆಯೊಬ್ಬಳ ರೊಮ್ಯಾಂಟಿಕ್ ಕ್ರೈಮ್ ಆಂಗಲ್ನ ಕಾಮದ ಕತೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡನಿದ್ರು ಸುಂದರವಾಗಿ ಸಾಕ್ತಿದ್ದ ಸಂಸಾರವನ್ನ ಹಾಳು ಮಾಡಿಕೊಂಡವಳ ಕತೆ. ಕಾಮದ ಮದವೇರಿದ್ದ ಇವಳು ಮಾಡಿದ ಕೆಲಸ 4 ಕುಟುಂಬಗಳನ್ನ ಬೀದಿಗೆ ತಂದು ನಿಲ್ಲಿಸುವಂತೆ ಮಾಡಿತ್ತು. ಫೇಸ್ಬುಕ್ ಅಲ್ಲಿ ಶುರುವಾದ ಇವಳ ಕಾಮದಾಟ ಹೈದರಾಬಾದ್ನ ನಡು ರಸ್ತೆಯಲ್ಲಿ ಯುವಕನೊಬ್ಬನನ್ನ ನೆತ್ತರು ಹರಿಸುವಂತೆ ಮಾಡಿತ್ತು. ಈ ಘಟನೆಯಿಂದ ಹೈದರಾಬಾದ್ ಪೊಲೀಸರು ಕೂಡ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಒಬ್ಳು ಖತರ್ನಾಕ್ ಲೇಡಿ ಗಂಡನಿದ್ರು ಒಂದೇ ಟೈಮಲ್ಲಿ ಇಬ್ಬರು ಯುವಕರ ಜೀವನದಲ್ಲಿ ಬೆತ್ತಲಾಗಿದ್ಲು. ಅವನ್ಯಾರು, ಅವನ ಹಿನ್ನೆಲೆ ಏನು ಅನ್ನೋದು ಗೊತ್ತಿಲ್ಲದೇನೆ ಚಾಟಿಂಗ್ ಶುರು ಮಾಡಿದ್ದ ಈ ನಗ್ನ ಸುಂದರಿ ಬಳಿಕ ಅವನ ಸ್ಲಿಮ್ ಬಾಡಿ ನೋಡ್ತಿದ್ದಂತೆ ಫೇಸ್ಬುಕ್ ನಲ್ಲೇ ಬಟ್ಟೆ ಬಿಚ್ಚಿ ಬೆತ್ತಲಾಗಿದ್ಲು. ಬೆಡ್ರೂಮ್ ಅಲ್ಲಿ ಕೈ ಹಿಡಿದ ಗಂಡನಿಗೆ ತೋರಿಸಬೇಕಿದ್ದ ಅವಳ ಬೆತ್ತಲೆ ದೇಹವನ್ನ ಮತ್ತೊಬ್ಬನಿಗೆ ತೋರಿಸಿದ್ಲು ಈ ಆಧುನಿಕ ಶತಮಾನದ ಗೃಹಿಣಿ. ಅಷ್ಟಕ್ಕೂ ಇವಳ್ಯಾರು, ಇವಳು ಮಾಡಿದ ಕೆಲಸ ಆದ್ರೂ ಎಂಥದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಮೂಲತಃ ಹೈದರಾಬಾದ್ನವನಾದ ಇವನ ಹೆಸರು ಯಾಶ್ಮಕುಮಾರ್. 2022 ಮೇ 4ರಂದು ಹೈದರಾಬಾದ್ನ ನಂದಿ ಹಿಲ್ಸ್ನಲ್ಲಿ ಇವನ ಮೇಲೆ ದಾಳಿ ನಡೆದಿತ್ತು. ಅಪರಿಚಿತ ಯುವಕರು ರಣಭೀಕರವಾಗಿ ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ರು. ಮೈಯೆಲ್ಲ ನೆತ್ತರಾಗಿದ್ದ ಯಾಶ್ಮಕುಮಾರ್ ಸಾವು ಬದುಕಿನ ನಡುವೆ ಹೋರಾಡ್ತಿರೋದನ್ನು ನೋಡಿ ಸ್ಥಳೀಯರು ಪೊಲೀಸರಿಗೆ ವಿಷಯ ತಿಳಿಸಿ ಆಸ್ಪತ್ರೆಗೆ ಸಾಗಿಸಿದ್ರು. 2 ದಿನ ಜೀವನ್ಮರಣ ಹೋರಾಟ ನಡೆಸಿದ್ದ ಯಾಶ್ಮಕುಮಾರ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದ. ಇವನಿಗೆ ಜಸ್ಟ್ 32 ವರ್ಷ ವಯಸ್ಸಷ್ಟೇ. ವೃತ್ತಿಯಲ್ಲಿ ಫೋಟೋಗ್ರಾಫರ್ ಆಗಿದ್ದ. ಕೊಲೆ ಕೇಸ್ ದಾಖಲಿಸಿಕೊಂಡ ಪೊಲೀಸರಿಗೆ ವೈಯಕ್ತಿಕ ದ್ವೇಷಕ್ಕಾಗಿ ಕೊಲೆ ನಡೆದಿದೆ ಅನ್ನೋ ಸುಳಿವಿತ್ತಾದ್ರೂ ಯಾರು ಮಾಡಿದ್ರು ಅನ್ನೋದು ಮಾತ್ರ ನಿಗೂಢವಾಗಿತ್ತು. ಕೊನೆಗೆ ಯಾಶ್ಮಕುಮಾರ್ ಮೊಬೈಲ್ ಜಾಲಾಡಿದ ಮೇಲೆ ಬಯಲಾಗಿದ್ದು ಫೇಸ್ಬುಕ್ನಲ್ಲಿ ನಡೆಯುತ್ತಿದ್ದ ಲವ್ ಕಮ್ ಸೆಕ್ಸ್ ಸಂಸಾರದ ಬ್ಲಾಕ್ ಮೇಲ್ ಗುಟ್ಟು. ಅಸಲಿ ಕತೆ ಶುರುವಾಗೋದೇ ಇಲ್ಲಿಂದ. ಇವಳ ಹೆಸರು ಶ್ವೇತಾ ರೆಡ್ಡಿ. ಇವಳ ಗಂಡ ವಿಕ್ರಮ್ ರೆಡ್ಡಿ. ಹೈದರಾಬಾದ್ನ ಪ್ರಶಾಂತಿ ಹಿಲ್ಸ್ ನಲ್ಲಿ ನೆಲೆಸಿದ್ರು. ಗಂಡ ಸಾಫ್ಟ್ವೇರ್. ತನ್ನ ಕೆಲಸದಲ್ಲಿ ವಿಕ್ರಮ್ ಫುಲ್ ಬ್ಯುಸಿ ಇರ್ತಿದ್ದ. ಹೆಂಡತಿ ಅಂದ್ರೆ ಪಂಚಪ್ರಾಣ. ಇಬ್ರು ಬಹಳ ಅನ್ಯೋನ್ಯವಾಗಿ ಇರ್ತಿದ್ರು. ಹೌಸ್ ವೈಫ್ ಆಗಿದ್ದ ಶ್ವೇತಾ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಆಕ್ಟಿವ್ ಇದ್ಲು. ಅದರಲ್ಲೂ ಫೇಸ್ಬುಕ್ ನಲ್ಲಿ ಸಾವಿರಾರು ಫ್ರೆಂಡ್ಸ್ ಇದ್ರು. 4 ವರ್ಷದ ಹಿಂದೆ ಯಾಶ್ಮಕುಮಾರ್ ಶ್ವೇತಾಗೆ ಫೇಸ್ಬುಕ್ ಅಲ್ಲಿ ಪರಿಚಯವಾಗಿದ್ದ. ನೋಡೋದಕ್ಕೂ ಸ್ಮಾರ್ಟ್ ಆಗಿದ್ದ, ಜೊತೆಗೆ ಫೋಟೋಗ್ರಾಫರ್ ಬೇರೆ. ಇವನ ಗ್ಲಾಮರ್ಗೆ ಫಿದಾ ಆಗಿದ್ದ ಶ್ವೇತಾ ಫೇಸ್ಬುಕ್ ನಲ್ಲಿ ಇವನಿಗೆ ಸೆರಗು ಹಾಸಿದ್ಲು. ಇತ್ತ ಯಾಶ್ಮಕುಮಾರ್ ಕೂಡ ಶ್ವೇತಾ ಬ್ಯೂಟಿಗೆ ಬೋಲ್ಡ್ ಆಗಿದ್ದ. ಕೆಲ ದಿನದಲ್ಲೇ ಇಬ್ಬರ ಫೇಸ್ಬುಕ್ ಗೆಳೆತನ ಅಕ್ರಮ ಸಂಬಂಧಕ್ಕೆ ದಾರಿಯಾಗಿ ಇಬ್ರು ಬೆತ್ತಲಾಗಿದ್ರು. ಹೀಗೆ 4 ವರ್ಷಗಳ ಕಾಲ ಇಬ್ಬರ ನಡುವಿನ ಮಿಲನ ಮಹೋತ್ಸವದ ರಸಗಳಿಕೆಗಳು ನಡೀತಲೇ ಇದ್ವು. ಇದೇ ಗ್ಯಾಪಲ್ಲಿ ಶ್ವೇತಾ ಮತ್ತೊಬ್ಬ ಯುವಕನನ್ನ ತನ್ನ ಬುಟ್ಟಿಗೆ ಹಾಕೊಂಡಿದ್ಲು. ಆಂಧ್ರದ ಕೃಷ್ಣಾ ಜಿಲ್ಲೆಯ ಕೊಂಗಳದ ಅಶೋಕ್ ಅನ್ನೋ ಯುವಕನ ಜೊತೆ ಶ್ವೇತಾಗೆ ಫೇಸ್ಬುಕ್ ಅಲ್ಲಿ ಅಫೇರ್ ಶುರುವಾಗಿತ್ತು. ಅಶೋಕ್ ಜೊತೆಗೂ ಅಕ್ರಮ ಸಂಬಂಧ ಬೆಳೆಸಿದ್ದ ಶ್ವೇತಾ ಆಫ್ಲೈನ್ ನಲ್ಲಿ ಗಂಡನಿಗೆ ಹಾಗೂ ಆನ್ಲೈನ್ ನಲ್ಲಿ ಬಾಯ್ ಫ್ರೆಂಡ್ ಗಳಿಗೆ ತನ್ನ ಸರ್ವಾಂಗವನ್ನು ಅರ್ಪಿಸ್ತಿದ್ಲು. ಇವಳು ಅದೆಷ್ಟು ಚಾಲಾಕಿ ಅಂದ್ರೆ ಒಮ್ಮೆಲೆ ಇಬ್ಬರ ಜೊತೆಗೂ ಚಕ್ಕಂದ ಆಡ್ತಿದ್ಲು. ಒಂದು ದಿನ ಇಬ್ಬರು ಬಾಯ್ ಫ್ರೆಂಡ್ಸ್ ಗಳನ್ನು ಒಟ್ಟಿಗೆ ಕರೆಸಿಕೊಂಡಿದ್ದ ಶ್ವೇತಾ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಬ್ಬನ ಜೊತೆ, ಮಧ್ಯಾಹ್ನದಿಂದ ಸಂಜೆವರೆಗೂ ಇನ್ನೊಬ್ಬ ಬಾಯ್ ಫ್ರೆಂಡ್ ಜೊತೆ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲಿದ್ಲು. ಸಾಲದು ಅಂತ ಸಂಜೆ ಗಂಡನ ಜೊತೆಗೂ ಕಾಮಕೇಳಿಯಲ್ಲಿ ತೊಡಗಿದ್ಲು ಈ ಫೇಸ್ಬುಕ್ ಬ್ಯೂಟಿ. ಹೀಗಿದ್ದಾಗ ಯಾಶ್ಮಕುಮಾರ್ ಇವಳ ಮೇಲೆ ಬಹಳ ನಂಬಿಕೆ ಇಟ್ಕೊಂಡಿದ್ದ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನಿನ್ನ ಬಿಟ್ಟು ನನ್ನ ಕೈಲಿ ಇರೋಕೆ ಆಗಲ್ಲ ಅನ್ನೋಕೆ ಶುರು ಮಾಡಿದ್ದ ಯಾಶ್ಮಕುಮಾರ್ ಶ್ವೇತಾ ಪ್ರೀತಿಯ ಅಮಲಿಗೆ ದಾಸನಾಗಿ ಹೋಗಿದ್ದ.
ಶ್ವೇತಾ ಸಹ ಇವನ ಪ್ರೀತಿಯ ಅಮಲಿನಲ್ಲಿ ತೇಲಾಡ್ತಿದ್ಲು. ಪ್ರತಿದಿನ ವಿಡಿಯೋ ಕಾಲ್ನಲ್ಲಿ ಇಬ್ರು ಬೆತ್ತಲಾಗ್ತಿದ್ರು. ವಿಡಿಯೋ ಕಾಲ್ನಲ್ಲೇ ಸುಖ ಕಾಣ್ತಿದ್ದ ಯಾಶ್ಮಕುಮಾರ್ಗೆ ದೈಹಿಕವಾಗಿ ಶ್ವೇತಾ ದಿನ ಬೇಕು ಅಂತ ಅನಿಸೋಕೆ ಶುರುವಾಗಿತ್ತು. ಆಗ್ಲೇ ಇಬ್ರು ಮದುವೆಯಾಗೋಣ ಅಂತ ಯಾಶ್ಮಕುಮಾರ್ ಶ್ವೇತಾ ಮುಂದೆ ಮದುವೆ ಪ್ರಪೋಸಲ್ ನ ಇಟ್ಟಿದ್ದ. ಆದ್ರೆ ಶ್ವೇತಾ ಕಡ್ಡಿ ಮುರಿದಂತೆ ಅದನ್ನ ರಿಜೆಕ್ಟ್ ಮಾಡಿದ್ಲು. ಬೇಕಿದ್ರೆ ನನ್ನ ಜೊತೆ ಎಷ್ಟು ಸಲ ಬೇಕಾದ್ರೂ ಮಲಗು, ಆದ್ರೆ ಮದುವೆ ಮಾತು ಮಾತ್ರ ಆಡಬೇಡ ಅಂತ ಅಂದಿದ್ಲು. ಇಲ್ಲಿಂದ ಯಾಶ್ಮಕುಮಾರ್ ಜೊತೆ ಶ್ವೇತಾ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಶುರು ಮಾಡಿದ್ಲು. ಇತ್ತ ಮತ್ತೊಬ್ಬ ಬಾಯ್ ಫ್ರೆಂಡ್ ಅಶೋಕ್ನ ಹೈದರಾಬಾದ್ಗೆ ಕರೆಸಿಕೊಳ್ತಿದ್ದ ಶ್ವೇತಾ ಅವನ ಜೊತೆ ಹೆಚ್ಚಾಗಿ ಕಾಲ ಕಳೀತಿದ್ಲು. ಆದ್ರೆ ಶ್ವೇತಾ ಧ್ಯಾನ ಮಾಡ್ತಿದ್ದ ಯಾಶ್ಮಕುಮಾರ್ ಮದ್ವೆ ಮದ್ವೆ ಅಂತ ಚಡಪಡಿಸ್ತಿದ್ದ. ಇದೇ ವಿಷಯಕ್ಕೆ ಯಾಶ್ಮಕುಮಾರ್ ಹಾಗೂ ಶ್ವೇತಾ ನಡುವೆ ಗಲಾಟೆ ಹೆಚ್ಚಾಗಿತ್ತು. ಬಂದವನು ಸಿಕ್ಕಷ್ಟು ಬಾಡೂಟ ಸವಿಯೋದು ಬಿಟ್ಟು ಶ್ವೇತಾ ಜೊತೆ ಮದುವೆಗೆ ಯಾಶ್ಮಕುಮಾರ್ ತಯಾರಾಗಿದ್ದ. ಆದ್ರೆ ಯಾಶ್ಮಕುಮಾರ್ಗೆ ಶ್ವೇತಾ ಸೊಪ್ಪು ಹಾಕಿರ್ಲಿಲ್ಲ. ಇನ್ನು ಇವಳ ಕತೆ ಇಷ್ಟೇ ಅಂತ ಅನ್ಕೊಂಡ ಯಾಶ್ಮಕುಮಾರ್ ಇವಳಿನ್ನು ನನಗೆ ಸಿಗಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ದ. ಆಗ್ಲೇ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ದ. ನೀನು ನನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ನ ಬೆತ್ತಲೆ ವಿಡಿಯೋಗಳು ಹಾಗೂ ನನ್ನ ಜೊತೆ ನಡೆಸಿದ ಮಿಲನ ಮಹೋತ್ಸವದ ವಿಡಿಯೋಗಳನ್ನ ನಿನ್ನ ಫ್ಯಾಮಿಲಿಗೆ ಕಳಿಸ್ತೀನಿ, ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ವಿಡಿಯೋಗಳನ್ನ ವೈರಲ್ ಮಾಡ್ತೀನಿ ಅಂತ ಯಾಶ್ಮಕುಮಾರ್ ಶ್ವೇತಾಗೆ ಬೆದರಿಸಿದ್ದ. ದೇಹದ ತೆವಲಿನಿಂದ ಕಣ್ಣು ಮುಚ್ಕೊಂಡಿದ್ದ ಶ್ವೇತಾ ಯಾಶ್ಮಕುಮಾರ್ ಜೊತೆ ಮಿಲನ ಮಹೋತ್ಸವ ನಡೆಸುವ ವೇಳೆ ಇಬ್ಬರು ವಿಡಿಯೋಗಳನ್ನ ಮಾಡ್ಕೊಂಡಿದ್ರು. ಆಗ ಶ್ವೇತಾಗೆ ಕಾಮಪೊರೆ ಕಣ್ಣು ಕಟ್ಟಿದ್ರಿಂದ ಮುಂದೊಂದು ದಿನ ಇದು ನನ್ನ ಕುತ್ತಿಗೆಗೆ ಬರುತ್ತೆ ಅಂತ ಅವಳು ಯಾವತ್ತೂ ಊಹಿಸಿರ್ಲಿಲ್ಲ. ನನ್ನ ಕಾಮಾಂಧತನದಿಂದ ಎಂಥ ತಪ್ಪು ಮಾಡಿಬಿಟ್ಟೆ ಅನ್ನೋದು ಶ್ವೇತಾಗೆ ಆಗ ಅರ್ಥವಾಗಿತ್ತು. ಇಷ್ಟಾದ್ರೂ ತನ್ನ ತಪ್ಪು ತಿದ್ದಿಕೊಳ್ಳದ ಶ್ವೇತಾ ಇಲ್ಲೇ ಇನ್ನೊಂದು ಪ್ಲಾನ್ ಹಾಕಿದ್ಲು. ಯಾಶ್ಮಕುಮಾರ್ ಹತ್ಯೆಗೆ ಸಂಚು ರೂಪಿಸಿ ಮತ್ತೊಬ್ಬ ಗೆಳೆಯ ಅಶೋಕ್ಗೆ ಇದರ ಉಸ್ತುವಾರಿಯನ್ನ ಹೆಗಲೇರಿಸಿದ್ಲು. ಅಶೋಕ್ ಹತ್ರ ನಡೆದಿದ್ದೆಲ್ಲವನ್ನು ಹೇಳ್ಕೊಂಡು ಮೊಸಳೆ ಕಣ್ಣೀರು ಸುರಿಸಿದ್ಲು ಶ್ವೇತಾ. ಶ್ವೇತಾ ಕಣ್ಣೀರಿಗೆ ಕರಗಿದ್ದ ಅಶೋಕ್ ನನ್ನ ಲವರ್ ಕಣ್ಣಲ್ಲಿ ನೀರು ಹಾಕಿಸಿದವನ ಕಣ್ಣು ಮುಚ್ಚಿಸ್ತೀನಿ ಅಂತ ಎದ್ದು ನಿಂತಿದ್ದ. ಯಾಶ್ಮಕುಮಾರ್ನ ಕೊಂದ್ರೆ ನಮಗೆ ಯಾವ ಸಮಸ್ಯೆನೂ ಇರೋದಿಲ್ಲ, ನಾವಿಬ್ರು ಹಾಯಾಗಿ ಇರಬಹುದು ಅಂತ ಶ್ವೇತಾ ಹೇಳಿದ್ದಕ್ಕೆ ಅಶೋಕ್ ಯಾಶ್ಮಕುಮಾರ್ನ ಸಾಯಿಸೋದಕ್ಕೆ ಮುಂದಾಗಿದ್ದ. ಶ್ವೇತಾಳ ಕಾಮಬಲೆಯಲ್ಲಿ ಬಿದ್ದಿದ್ದ ಅಶೋಕ್ ಯಾಶ್ಮಕುಮಾರ್ಗೆ ಮುಹೂರ್ತವಿಟ್ಟಿದ್ದ. ಶ್ವೇತಾ, ನಾನು ಅವನನ್ನ ಕರೆಸ್ತೀನಿ, ನೀನು ಅವನನ್ನ ಕೊಂದ್ಬಿಡು ಅಂತ ಹೇಳಿ ಇನ್ನೊಬ್ಬ ಲವರ್ನ ಹುರಿದುಂಬಿಸಿದ್ಲು. ಈ ಕೆಲಸಕ್ಕೆ ಅಶೋಕ್ ತನ್ನ ಫ್ರೆಂಡ್ ಕಾರ್ತಿಕ್ ಅನ್ನೋನನ್ನ ಜೊತೆಗೆ ಸೇರಿಸಿಕೊಂಡಿದ್ದ. ತನ್ನ ಲವರ್ಗಾಗಿ ಹಳೆಯ ಲವರ್ನ ಕೊಂದ್ರೆ ಬಳಿಕ ತನ್ನ ಭವಿಷ್ಯದ ಕತೆ ಏನು ಅನ್ನೋ ಆಲೋಚನೆಯು ಈ ಅವಿವೇಕಿಗೆ ಇಲ್ಲದಂತಾಗಿತ್ತು. ಎಲ್ಲ ಅಂದುಕೊಂಡಂತೆ ಕೊಲೆ ನಡೆದ ಹಿಂದಿನ ದಿನ ಅಶೋಕ್ ಹಾಗೂ ಕುಚುಕು ಕಾರ್ತಿಕ್ ಇಬ್ರು ಹೈದರಾಬಾದ್ಗೆ ಬಂದಿದ್ರು. 2022 ಮೇ 4ರಂದು ಶ್ವೇತಾ ಯಾಶ್ಮಕುಮಾರ್ನ ಹೈದರಾಬಾದ್ಗೆ ಕರೆಸಿಕೊಂಡಿದ್ಲು. ಶ್ವೇತಾ ಕರೆದಿದ್ದಕ್ಕೆ ಯಾಶ್ಮಕುಮಾರ್ ಹಿಂದೆ ಮುಂದೆ ನೋಡದೆ ಓಡೋಡಿ ಬಂದಿದ್ದ. ನನ್ನ ಲವರ್ ನನ್ನ ಹತ್ಯೆಗೆ ಸುಪಾರಿ ಕೊಟ್ಟಿದ್ದಾಳೆ ಅನ್ನೋದನ್ನ ಯಾಶ್ಮಕುಮಾರ್ ಕನಸಲ್ಲೂ ಊಹಿಸಿರ್ಲಿಲ್ಲ. ಬದಲಾಗಿ ನಾನೇ ಅವಳಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ದೀನಿ, ಬೇರೆ ವಿಧಿ ಇಲ್ಲದೆ ಅವಳು ನನ್ನ ಮದುವೆ ಆಗ್ತಾಳೆ, ಅವಳ ಜೊತೆ ನನಗೆ ಇನ್ಮುಂದೆ ದಿನ ಕಾಮನ ಹಬ್ಬ ಅಂತ ಹಿಗ್ಗಿದ್ದ. ನಂದಿ ಹಿಲ್ಸ್ ನಲ್ಲಿ ತನ್ನ ಬೈಕ್ ನ ನಿಲ್ಲಿಸಿಕೊಂಡು ಶ್ವೇತಾ ಬರ್ತಾಳೆ ಅಂತ ಕಾದು ಕುಳಿತಿದ್ದ. ಆದ್ರೆ ಕಿಲಾಡಿ ಶ್ವೇತಾ ಯಾಶ್ಮಕುಮಾರ್ ಶೇರ್ ಮಾಡಿದ್ದ ಫೋಟೋ ಹಾಗೂ ಯಾಶ್ಮಕುಮಾರ್ ತನಗೆ ಕಳಿಸಿದ್ದ ಲೊಕೇಶನ್ ತನ್ನ ಇನ್ನೊಬ್ಬ ಲವರ್ ಅಶೋಕ್ಗೆ ಕಳಿಸಿದ್ಲು. ಇತ್ತ ಯಾಶ್ಮಕುಮಾರ್ ಶ್ವೇತಾಗಾಗಿ ಕಾದು ಕಾದು ಸುಸ್ತಾಗಿದ್ದ. ಸುತ್ತಮುತ್ತ ಯಾರೂ ಇಲ್ಲ, ನಿರ್ಜನ ಪ್ರದೇಶ ಬೇರೆ. ಶ್ವೇತಾ ಬಂದ್ರೆ ಇಲ್ಲೇ ಒಂದು ಪದೆಯಲ್ಲಿ ಕೆಲಸ ಶುರು ಮಾಡಬಹುದು ಅಂತ ಯಾಶ್ಮಕುಮಾರ್ ಅತ್ತಿತ್ತ ನೋಡ್ತಿದ್ದಂತೆ ಮುಸುಕು ಹಾಕೊಂಡ ಇಬ್ಬರು ಆಗಂತುಕರು ಹಿಂದೆಯಿಂದ ಬಂದು ಯಾಶ್ಮಕುಮಾರ್ ಮುಂದೆ ನಿಂತ್ಕೊಂಡಿದ್ರು. ಅದರಲ್ಲಿ ಶ್ವೇತಾಳ ಇನ್ನೊಬ್ಬ ಬಾಯ್ ಫ್ರೆಂಡ್ ಅಶೋಕ್ ಹಾಗೂ ಗೆಳೆಯ ಕಾರ್ತಿಕ್ ಆಗಿದ್ರು. ಅಸಲಿಗೆ ಅಶೋಕ್ಗೆ ಯಾಶ್ಮಕುಮಾರ್ನ ಕೊಲ್ಲೋ ಉದ್ದೇಶವಿರಲಿಲ್ಲ. ಯಾಶ್ಮಕುಮಾರ್ ಬಳಿ ಇದ್ದ ಮೊಬೈಲ್ ನ ಕಿತ್ಕೊಂಡು ಹೋಗೋಣ ಅಂತ ಸ್ಕೆಚ್ ಹಾಕಿದ್ದ. ಯಾಕಂದ್ರೆ ಶ್ವೇತಾ ಕಾಮದಾಟಗಳು ಅದೇ ಮೊಬೈಲ್ ನಲ್ಲಿದ್ದ ಕಾರಣ ಫೋನ್ ಕಿತ್ಕೊಂಡ್ರೆ ಸಾಕು ಅಂತ ಅಶೋಕ್ ಅನ್ಕೊಂಡಿದ್ದ. ಆದ್ರೆ ಸುತ್ತಿಗೆಯಿಂದ ಅಶೋಕ್ ಫ್ರೆಂಡ್ ಕಾರ್ತಿಕ್ ಯಾಶ್ಮಕುಮಾರ್ಗೆ ಬಲವಾಗಿ ಹೊಡೆದಿದ್ದ.
ಜೋರಾಗಿ ಚೀರಿಕೊಂಡು ಯಾಶ್ಮಕುಮಾರ್ ಕೆಳಗುರುಳಿದ್ದ. ಕೊಲೆ ಮಾಡೋ ಟೈಮಲ್ಲಿ ಯಾರೋ ಬರ್ತಿರೋ ಸದ್ದು ಕೇಳಿಸಿಕೊಂಡು ಗಾಬರಿಯಾದ ಅಶೋಕ್ ಹಾಗೂ ಕಾರ್ತಿಕ್ ಮೊಬೈಲ್ಗಾಗಿ ತಡಕಾಡಿದ್ರು. ಯಾರದ್ದೋ ಗಾಡಿ ಸೌಂಡ್ ಬರ್ತಿದ್ದಂತೆ ಇಬ್ರು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಇನ್ನು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ದ ಯಾಶ್ಮಕುಮಾರ್ನ ಕಂಡು ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ತಿಳಿಸಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಯಾಶ್ಮಕುಮಾರ್ನ ಆಸ್ಪತ್ರೆಗೆ ಸೇರಿಸಿದ್ರು. ಯಾಶ್ಮಕುಮಾರ್ ಆಸ್ಪತ್ರೆಗೆ ಸೇರಿದ 2 ದಿನ ಐಸಿಯುನಲ್ಲಿದ್ದು ಬಳಿಕ ಸಾವಿನ ಮನೆ ಸೇರಿದ್ದ. ಇತ್ತ ಯಾಶ್ಮಕುಮಾರ್ ಫೋನ್ ಅವನ ಜೇಬಲ್ಲೇ ಇದ್ದಿದ್ರಿಂದ ಪೊಲೀಸರು ಕೇಸ್ ದಾಖಲಿಸಿಕೊಂಡು ಮೊಬೈಲ್ನ ಚೆಕ್ ಮಾಡಿದ್ರು. ಆಗ್ಲೇ ಅಸಲಿ ಕಹಾನಿ ಬಯಲಾಗಿತ್ತು. ಯಾಶ್ಮಕುಮಾರ್ ಪೋಷಕರು ಮಗನ ಸಾವಿನಿಂದ ದಂಗಾಗಿ ಹೋಗಿದ್ರು. ಶ್ವೇತಾ ಜೊತೆಗಿನ ವಿಡಿಯೋ ಕಾಲ್ಗಳು ಹಾಗೂ ಇಬ್ಬರ ನಗ್ನ ವಿಡಿಯೋಗಳು ಯಾಶ್ಮಕುಮಾರ್ ಫೋನ್ ಗ್ಯಾಲರಿ ತುಂಬಿ ತುಳುಕ್ತಿದ್ವು. ಇದನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತ ವಿಚಾರಣೆ ವೇಳೆ ಪೊಲೀಸರಿಗೆ ಗೊತ್ತಾಗಿತ್ತು. ಶ್ವೇತಾಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಶ್ವೇತಾ ಆಡಿದ ಒಂದು ಹೆಣ್ಣು ಎರಡು ಗಂಡು ನಾಟಕ ಅನಾವರಣವಾಗಿತ್ತು. ಶ್ವೇತಾ ಆಡಿದ ಚೆಲ್ಲಾಟ ಹಾಗೂ ಅವಳ ಕಾಮದಾಹಕ್ಕೆ ಇಲ್ಲಿ 4 ಕುಟುಂಬಗಳು ಬೀದಿಗೆ ಬಂದಿದ್ವು. ಹೆಂಡತಿ ಮಾಡಿದ ತಪ್ಪಿಗೆ ಕೊಲೆಗಾತಿ ಎನಿಸಿಕೊಂಡು ಜೈಲು ಸೇರಿದ್ರೆ ಶ್ವೇತಾ ಗಂಡ ಮರ್ಯಾದೆ ಕಳ್ಕೊಂಡು ಬೀದಿಗೆ ಬಂದಿದ್ದ. ಇವಳ ಕಾಮದಾಟಕ್ಕೆ ಯಾಶ್ಮಕುಮಾರ್ ಬಲಿಯಾಗಿ ಹೋಗಿ ಅವನ ತಂದೆ ತಾಯಿಯನ್ನ ಅನಾಥರನ್ನಾಗಿ ಮಾಡಿದ್ದ. ಇತ್ತ ಅಶೋಕ್ ಹಾಗೂ ಅವನ ಕೃತ್ಯಕ್ಕೆ ಕೈ ಜೋಡಿಸಿದ್ದ ಕಾರ್ತಿಕ್ ಜೈಲು ಸೇರಿದ್ರು. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನಂದ್ರೆ, ಈ ಘಟನೆ ನಡೆಯೋ ಟೈಮಲ್ಲಿ ಶ್ವೇತಾ 4 ತಿಂಗಳ ಪ್ರೆಗ್ನೆಂಟ್ ಅಂತೆ. ಆದ್ರೆ ಆ ಗರ್ಭ ಯಾರಿಂದ ಬಂತು ಅನ್ನೋದು ಶ್ವೇತಾಗೂ ಸರಿಯಾಗಿ ಗೊತ್ತಿರ್ಲಿಲ್ವಂತೆ. ಒಟ್ಟಾರೆ ಫೇಸ್ಬುಕ್ ಮೂಲಕ ಆನ್ಲೈನ್ ನಲ್ಲಿ ಅಕ್ರಮ ಸಂಬಂಧ ಶುರು ಮಾಡಿದ್ದ ಶ್ವೇತಾ ಆಫ್ಲೈನ್ ನಲ್ಲಿ ಕೊಲೆಗಾತಿಯಾಗಿದ್ಲು. ಪ್ರೆಗ್ನೆಂಟ್ ಆಗಿದ್ದ ಶ್ವೇತಾ ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬಹುದಿತ್ತು. ಕೂತು ಸ್ವಲ್ಪ ಯೋಚನೆ ಮಾಡಿದ್ದಿದ್ರು ಇವತ್ತು ಅವಳ ಬದುಕು ಸುಂದರವಾಗಿರ್ತಿತ್ತು. ಆದ್ರೆ ಇವಳ ತೊಡೆ ಮಧ್ಯದ ತೀಟೆಗೆ ಇವಳು ಹಾಳಾಗಿದ್ದಲ್ದೆ ನಾಲ್ವರ ಭವಿಷ್ಯವನ್ನೇ ಹಾಳು ಮಾಡಿದ್ಲು. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.